ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಸೆಂಡ್ ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, 1 BHK flat. Rajiv Gandhi ವಸತಿ ನಿಗಮದಿಂದ ಕಟ್ತಿರುವಂತಹ 1 BHK ಫ್ಲಾಟ್ಗಳು ಬೆಂಗಳೂರಿನಲ್ಲಿ. ಫ್ರೆಂಡ್, ಇಲ್ಲಿ ಸಾಕಷ್ಟು ಜನ 1 BHK ಫ್ಲಾಟ್ಗಳೆಲ್ಲ ಫಲಾನುಭವಿಗಳೆಲ್ಲ ತಗೊಂಡಿದ್ದಾರೆ, ಬುಕ್ ಮಾಡಿದ್ದಾರೆ. ಬ್ಯಾಂಕ್ ಲೋನ್, EMI ಎಲ್ಲ ಮಾಡಿಸ್ಕೊಂಡು ಇನ್ನೂ ಸಾಕಷ್ಟು ಜನಕ್ಕೆ ಲೋನ್ ಕಟ್ತಾ ಇದ್ದಾರೆ, ಮನೆ ಕಟ್ತಾ ಇಲ್ಲ. ಬಟ್ ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಡೈಲಿ ತಿರುಗಾಡೋದೇ ಆಗ್ತಾ ಇದೆ. ಈಗ ಸದ್ಯಕ್ಕೆ ಕೋಗಿಲಿಗೆ ಜನಗಳಿಗೆ ಏನು BBMP ಕಡೆಯಿಂದ 5 ಲಕ್ಷ ಲೋನ್ ಕೊಡ್ತಾರೆ ಅಂತ ಈಗ ತಿಳಿಸಿದ್ರಲ್ಲ, ಮತ್ತು ಈಗ ಅವ್ರ ಮನೆ ಕೊಡೋಕ್ಕೂ ಸಹ ಬೈಯಪ್ಪನಹಳ್ಳಿಯಲ್ಲಿ ಏರ್ಪಾಡು ಇಟ್ಟಿರೋದ್ರಿಂದ ಈ ಫಲಾನುಭವಿಗಳೆಲ್ಲ ಏನು ನಮಗೆ ಅದೇ ರೀತಿ BBMP ಕಡೆಯಿಂದ ಏನು 5 ಲಕ್ಷ ಲೋನ್ ಕೊಡ್ತಾ ಇದ್ದಾರೋ, BBMP ಕಡೆಯಿಂದ 5 ಲಕ್ಷ ಕೊಡ್ತಾ ಇದ್ದಾರೋ, ಅದೇ ಥರ ನಮಗೂ ಕೊಡಿ. ಅವರು 1 ಲಕ್ಷ ವಸತಿ ಸ್ಕೀಮ್ ಇದ್ದಾರಲ್ಲ, ಈಗ ಅವರು ನಾವು ನಿರ್ಗತಿಕರಿಗೆ ನಮಗೂ ಏನೂ ಇಲ್ಲ ಅಂತ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ MD sir ಹತ್ರ ನೇರವಾಗಿ ಎಲ್ಲ ಕ್ವಶನ್ನು. ದಿನ ದಿನವೂ ಸಹ ಇಲ್ಲಿ ಫಲಾನುಭವಿಗಳು ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ದಿನ ಬಂದು ಇಲ್ಲಿ ಫಲಾನುಭವಿಗಳು ಕೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಸಾಕಷ್ಟು ಜನ ಇದೇ ಒಂದು ಇದಾಗಿದೆ. ಯಾಕೆಂದರೆ ಇಲ್ಲ, ಒಬ್ರಿಗೊಂದು ಬೆಣ್ಣೆ ಇನ್ನೊಬ್ರಿಗೊಂದು ಸುಣ್ಣ ಮಾಡಬೇಡಿ. ನೀವು ಏನೇ ಇದ್ದರೂ ನೇರವಾಗಿ ಎಲ್ಲರಿಗೂ ಸಹ ಏನು 12,000 ಚಿಲ್ಲರೆ ಜನ ಏನಿದಾರೋ ಸ್ಕೀಮಲ್ಲಿ, ಪ್ರತಿಯೊಬ್ಬರು ಸ್ಕೀಮ್ಗೂ ಸಹ BBMP ಕಡೆಯಿಂದ 5 ಲಕ್ಷ ಲೋನ್, ಸಾರಿ, BB ಕಡೆಯಿಂದ 5 ಲಕ್ಷ ಸಹಾಯಧನ ಕೊಡಿ ಅವರಿಗೆ. ಒಬ್ಬರು ಕೊಟ್ಟು ಇನ್ನೊಬ್ರು ಕೊಡೋಕ್ಕೆ ಹೋಗ್ಬೇಡ್ರಿ, ಇಲ್ಲಾಂದರೆ ಎಲ್ಲರೂ ಕ್ಯಾನ್ಸಲ್ ಮಾಡಿ. ಪ್ರತಿಯೊಬ್ರಿಗೂ ಇದು ಸ್ಯಾಂಕ್ಷನ್ ಆಗಬೇಕು BBMP ಕಡೆಯಿಂದನೂ ಅಂತಲೂ ಸಹ ಇಲ್ಲಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಏನಪ್ಪ ಅಂದ್ರೆ ಅವ್ರು ಕೇಳಿದ್ದು ಒಂದು ನ್ಯಾಯ ಅಂತಲೇ ಹೇಳ್ಬೋದು. ಯಾಕೆಂದರೆ ಈಗ ಸದ್ಯಕ್ಕೆ ಏನು ಕೋಗಿಲ ಜನಗಳಿಗೆ ವಸತಿ ಸಚಿವ ಜಮೀರ್ ಅಹಮದ್ ಅವರು BBMP ಕಡೆಯಿಂದ 5 ಲಕ್ಷ ಲೋನ್ ಕೊಡಿಸ್ತಾ, 5 ಲಕ್ಷ ಸಹಾಯಧನ ನಾವು ಕೊಡ್ತೀವಿ ಮತ್ತು ಸರ್ಕಾರದಿಂದ ಸಬ್ಸಿಡಿ 4 ಲಕ್ಷ ಕೊಡ್ತೀವಿ. ಇನ್ನು ಕೇವಲ ಅವರು 2, 2.5 ಲಕ್ಷ ಮತ್ತು SC ST 1,70,000, general 2.5 lakh ಕೊಟ್ಟರೆ ಸಾಕು, ಅದು ಬ್ಯಾಂಕ್ ಲೋನು ಸಹ ನಾವೇ ಮಾಡಿಸ್ಕೊಡ್ತೀವಿ ಅಂತ ಏನು ತಿಳಿಸಿದ್ರು. ಈಗ ರಾಜೀವ್ ಗಾಂಧಿ ವಸತಿ ನಿಗಮದ ಫಲಾನುಭವಿಗಳು ಏನು ಸುಮಾರು 65,000 ಜನ ಇಲ್ಲಿ ಅರ್ಜಿ ಹಾಕಿದ್ದಾರೆ. ಟೋಟಲ್ ಇಲ್ಲಿ 45,000 ಫ್ಲ್ಯಾಟ್ಗಳು ನಿರ್ಮಾಣ ಆಗಿದ್ದಾವೆ. 15,000 ಜನಗೆ ಆಲ್ಮೋಸ್ಟ್ ಎಲ್ಲ ಅಮೌಂಟು ಪೇ ಮಾಡಿದ್ದಾರೆ. ಇನ್ನೂ ಕೆಲವರು ಕಟ್ತಾ ಇದ್ದಾರೆ. ಇನ್ನು 8,000 ಚಿಲ್ಲರೆ ರೆಡಿ ಇದ್ದಾವೆ. ಈ ಥರ ಎಲ್ಲ ಇರುವಾಗ ಅವರೊಬ್ರಿಗೇನು ಸ್ಪೆಷಲ್ಲು ಅಂತ ಇಲ್ಲಿ ಫಲಾನುಭವಿಗಳೆಲ್ಲ ಗಲಾಟೆ ಮಾಡಿ ನೋಡಿ ಇವತ್ತು ಸಹ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿದ್ದಾರೆ. ಇಲ್ಲಿ ಒಬ್ರಿಗೊಂದು ಬೆಣ್ಣೆ ಇನ್ನೊಬ್ರಿಗೆ ಸುಣ್ಣ ಇಡೋಕೆ ಹೋಗ್ಬೇಡಿ, ಎಲ್ಲರಿಗೂ ಒಂದೇ ರೀತಿ ಮಾಡಿ. ಅವ್ರಿಗೂ ಕೊಡಿ, ಇಲ್ಲ ಅಂತ ಹೇಳ್ತಿಲ್ಲ. ನಮಗೂ ಅದೇ ರೀತಿಯೇ ಅವ್ರು ಏನು ಸ್ಕೀಮ್ ಕೊಡ್ತಾಯಿದ್ರು ಅದೇ ಸ್ಕೀಮ್ ನಮಗೂ ಕೊಡಿ ಅಂತಲೇ ಇಲ್ಲಿ ಜನಗಳು, ಫಲಾನುಭವಿಗಳು ಕೇಳ್ತಾರೆ. ಪ್ರತಿದಿನವೂ ಸಹ ಇಲ್ಲಿ ಬಂದು ಫಲಾನುಭವಿಗಳು ಕೇಳ್ತಾ ಇದ್ದಾರೆ. ಮತ್ತು ಏನು ಬ್ಯಾಂಕ್ ಲೋನ್ ಮಾಡಿಸ್ಕೊಂಡಿದ್ದೀರಾ, 5-6 ತಿಂಗಳಾದರೂ ನಮಗೆ ಮನೆ ಕೊಡ್ತಾಯಿಲ್ಲ, ಈಗ ಅವ್ರಿಗೆ ಯಾಕೆ ಧಮ್ಕಿ ಕೊಡ್ತಾಯಿದ್ದೀರಾ, ನಮ್ಗೆ ಯಾಕೆ EMI ಕಟ್ಕೊಂಡು ಬಾಡಿಗೆ ಮನೆ ಕಟ್ಕೊಂಡು ಫಜೀತಿ ಬೀಳ್ತಾ ಇದ್ದೀವಿ, ನೀವು ಏನೋ ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಅಂತ MD ಸರ್ನ ಇಲ್ಲಿ ಎಲ್ಲ ಸಂಪೂರ್ಣವಾಗಿ ಡೀಟೇಲ್ಸ್ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಆ ಕ್ಲಿಪ್ ನಿಮಗೆ ಸ್ವಲ್ಪ ತೋರಿಸ್ತೀನಿ ನೋಡಿ.
ಸ್ವಲ್ಪ ಹಿಂದೆ ನಿಂತ್ಕೊಳ್ರಪ್ಪ, ಹಂಗೆ ಜಾಗ ಬಿಡ್ರಪ್ಪ ಅವ್ರಿಗೆ.
ನಮ್ದೊಂದಿದೆ. ನಾವು ಆನೇಕಲ್ ಕ್ಷೇತ್ರದಿಂದ ತೂಗೂರು ಸರ್ವೆ ನಂಬರ್ 69ರಿಂದ ಬಂದಿರೋದು. ಇವಾಗ ನಮ್ಗೆ ಅಲ್ಲಿ ವಾಸ ಮಾಡ್ತಾ ಇದೀವಿ, 10 ತಿಂಗಳಾದ್ರೂ ಮೀಟರ್ಗಳಿಲ್ಲ, ಮೀಟರ್ ಎಲ್ಲ ಟೆಂಪ್ರವರಿ ಇದೀವಿ. ಒಂದ್ ಬಂದ್ರೆ ಒಂದ್ ಬರಲ್ಲ. ನಮ್ಗೆ ಇಲ್ಲಿಷ್ಟು ಸಾಲ್ವ್ ಮಾಡಿದ್ರೆ ದುಡ್ಡು ಕಟ್ಟಿ ನಾವು ಲೋನಲ್ಲಿ ಸಿಗಾಕೊಂಡಿದೀವಿ, ಬಡ್ಡಿಗಳು ಕಟ್ತಾ ಇದೀವಿ, ಮಾಡ್ತಾ ಇದೀವಿ. ನೀವು ತರಾತುರಿಯಲ್ಲಿ ಬೈಕ್ನಲ್ಲಿ ಇಷ್ಟು ಜೋರಾಗಿ ಮಾಡೋಕೆ ನಮಗೂ ಮಾಡ್ಬೋದಲ್ಲ ಸರ್? ಎರಡೇ ದಿವಸ ನೋಡಿ ಮೇಡಮ್, ಒಂದ್ ನಿಮಿಷ ಸೈಲೆಂಟ್ ಆಗಿರ್ಬೇಕು.
ಹಾ, ಹೌದು ಹೌದು ಹೌದು, ಸೈಲೆಂಟ್ ಆಗಿರ್ರಿ.
ಬೈಕ್ನಲ್ಲಿ ಇಷ್ಟು ಪ್ರಾಸೆಸ್ ಕೊಡ್ತೀರಲ್ಲ, ನಮ್ಮೆಲ್ಲರಿಗೂ ಯಾಕೆ ಕೊಡಲ್ಲ ದುಡ್ಡು ಕಟ್ಟಿರೋರ್ಗೆ? ಇಷ್ಟೇ ನಮ್ಮ ಪ್ರಶ್ನೆ. ನಮ್ಗೆ 7 ಲಕ್ಷಕ್ಕೆ ಲೋನ್ಗೆ 7 ಲಕ್ಷ ಬಡ್ಡಿ ಬೀಳ್ತಾ ಇದೆ, 14 ಲಕ್ಷ ಆಗಿದೆ. ನಾವು ಕಟ್ಟಿರೋದು 50,000, ಟೋಟಲ್ 15 ಲಕ್ಷ ನಮ್ಗೆ ಸಾಲ ಆಗಿದೆ. ಇದು ನಮಗೆ ಕೊಡ್ದಿರೋ ಪ್ರಾಸೆಸ್ ಅವ್ರಿಗೆ ಹೆಂಗ್ ಕೊಡ್ತಾ ಇದ್ದೀರಾ? 9 ಲಕ್ಷ ಅವ್ರಿಗೆ ಹೆಂಗ್ ಸಬ್ಸಿಡಿ ಕ್ಲೈಮ್ ಮಾಡ್ತಾ ಇದ್ದೀರಾ? 5 ಲಕ್ಷ BBMP claim ಮಾಡ್ತಾ ಇದ್ದೀರಾ, ಮತ್ತೆ ಅವ್ರಿಗೆ 11,23,000 ಮನೆ ಹೇಳ್ತೀರಾ, ನಮ್ಗೆ 13 ಲಕ್ಷ ಅಂತ ಹೇಳ್ತೀರಾ.
ಅದೊಂದು ಇವಾಗ BBMP ಬಂದಿರು ಸೆಂಟ್ರಾಗ.
ಇರುಗುರು 13 ಲಕ್ಷ ಅಂತ ಹೇಳ್ತೀರಾ. ಇದು ಹೆಂಗ್ ಸರ್ ನಮ್ಗೆ ಗೊಂದಲದಾಗ ಹಾಕೊಂಡ್ಬಿಟ್ಟಿದೀವಿ. ದಯವಿಟ್ಟು ಇದಕ್ಕೊಂದು ಪ್ರೆಸ್ ಮೀಟ್ ಇಕ್ಕಿ ನಮ್ಗೆ ಒಳ್ಳೆ ಸೂಚನೆ ಕೊಡಿ.
ಇಲ್ಲ,
ಈ ಬೈಪ್ನಲ್ಲಿ ಅವ್ರಿಗೆ ಏನು 9 ಲಕ್ಷ ಕ್ಲೈಮ್ ಮಾಡಿದಿರೋ ಅಷ್ಟು ಪ್ರತಿಯೊಬ್ಬರಿಗೂ 12,000 ಫಲಾನುಭವಿಗಳು ಕ್ಲೈಮ್ ಮಾಡ್ಕೊಡ್ಬೇಕು ನೀವು. ಇಲ್ಲ ಅಂದ್ರೆ ಒಬ್ಬರಿಗೂ ಕ್ಲೈಮ್ ಮಾಡ್ಕೊಡ್ಬಾರ್ದು.
ಯಾರಿಗೂ ಕೊಡ್ಬೇಡಿ ಸರ್. ಹಾ,
ಇದು 5 ಲಕ್ಷ ಒಂಟಿ ಮನೆ ಇದು. ನಮ್ಗೆ ವಸತಿ ಸಚಿವರು ಜಮೀರ್ ಅಹಮದ್ ಹೇಳಿದ್ದಾರೆ 5 ಲಕ್ಷ ಇದೆ ಅಂತ, ರಾಜ್ಯದ ಮುಖ್ಯಮಂತ್ರಿ ಹೇಳಿದ್ದಾರೆ. ಇದರಿಂದ ಮಾಡಿದ್ರೆ ಎಲ್ಲರಿಗೂ ಮಾಡಿ, ಇಲ್ಲ ಒಬ್ರಿಗೂ ಮಾಡ್ಬಿಡಿ, ಎಲ್ಲರಿಗೂ ಸಾಲದಲ್ಲಿ ಸಿಗಾಕ್ಸಿ.
ಇಲ್ಲ ಹೇಳ್.
ಮೀಟರ್ ಇರ್ಲಿ ಅದೇ ಸರ್, ನಮ್ಗೆ ಇಷ್ಟು ದಿನ ಮೀಟರ್ ಚಿಕ್ಕನಳ್ಳಿ ಅವ್ರಿಗಿಲ್ಲ, ನಮ್ಗಿಲ್ಲ, ಇಷ್ಟು ಜನಕ್ಕೂ ಫೆಸಿಲಿಟಿ ಇಲ್ಲ. ನಾವು ದುಡ್ಡು ಕಟ್ಟಿದೀವಿ, EMI ಕಟ್ತಾ ಇದೀವಿ, 11 ವರ್ಷ 11% ಬಡ್ಡಿನೂ ಮಾಡ್ಕೊಂಡಿದೀವಿ. ನಮಗ್ ಕೊಡ್ದಿರೋ ಪ್ರಾಸೆಸಿಂಗು ಸಡನ್ ಆಗಿ ಅವ್ರು ಕೊಟ್ರೆ ಹೆಂಗ್ ಸರ್ ಇದು?
ಫ್ರೆಂಡ್, ನಿಮಗೆ ಈಗ ಎಲ್ಲ ಒಂದು ಸ್ವಲ್ಪ ವಿಷಯ ತಿಳಿಸಿದ್ದೀನಿ.
ಇದೇ ಯೋಜನೆ 1 ಲಕ್ಷದ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಅವ್ರಿಗೂ ಕೊಡ್ತಾರೆ, ಅದು ನಮಗೂ ಇದೇ ಯೋಜನೆ ಕೊಡ್ತಾ ಇರೋದು.
ಫಲಾನುಭವಿಗಳು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ MD ಸಾರ್ನ ಮಾತ್ರ ಎಲ್ಲ ಫಲಾನುಭವಿಗಳು ಕೇಳಿರೋ ನಿಮಗೆ ವಿಡಿಯೋ ಸ್ವಲ್ಪ ತೋರಿಸಿದ್ದೀನಿ. ನೋಡಿ, ಇದು ಒಬ್ಬರು ಕಳಿಸ್ಕೊಟ್ಟಿರೋಂಥದ್ದು ನಿಮಗೆ ಮಾಡಿ ನೀವು ಈ ಥರ ನಿಮಗೆ ಯೂಟ್ಯೂಬ್ ಚಾನಲ್ಗೆ ಹಾಕಿ ಅಂತ ಕಳಿಸಿದ್ದಾರೆ.
ಅವ್ರಿಗೆ ಹೆಂಗ್ ಇಮಿಡಿಯೇಟ್ ಲೋನ್ಸ್ ಮಾಡ್ತಾ ಇದ್ದಾರೆ ಅದಕ್ಕೂ
ಇದು ನಿಮಗೆ ರಿಕ್ವೆಸ್ಟ್ ಮೇರೆಗೆ ನಿಮಗೆ ಆಗ್ತಾ ಇರೋದು. ಫ್ರೆಂಡ್, ಇಷ್ಟು 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಈಗ ಒಂಥರ ಸರ್ಕಾರ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಅವ್ರು ಹೇಳಿರೋದು ಏನು ನಿರಾಶ್ರಿತರಿಗೆ ಮನೆ ಕೊಡ್ತೀವಿ ಅನ್ನೋದು ಇಲ್ಲಿ ನಮಗೆ ಕೊಟ್ಟಿಲ್ಲ. 5 ವರ್ಷ 6 ವರ್ಷದಿಂದನೂ ಕಾಯ್ತಾ ಇದ್ದೀವಿ. ಕೆಲವು ಕಡೆ ಕೆಲಸನೇ ಶುರು ಮಾಡಿಲ್ಲ. ಈ ಥರ ಆಗಿದೆ. ನಮಗೆ ಕಷ್ಟ, ತುಂಬ ಕಷ್ಟ ಇದೆ. ಸುಮಾರು 1 ಲಕ್ಷ ಕಟ್ಟಿ 5 ವರ್ಷ ಆಗಿದೆ. ನಾವು ಬಡ್ಡಿ ತಂದಿರೋದು, ಅಂದರೂ ನಮಗೆ ಮನೆ ಕೊಡ್ತಾಯಿಲ್ಲ ಅಂತಲೇ ತಿಳಿಸ್ತಾ ಇದ್ದಾರೆ. ಇನ್ನು ಕೆಲವು ಕಡೆ EMI ಅಂದರೆ ಬ್ಯಾಂಕ್ ಲೋನ್ ತಗೊಂಡಿದ್ದಾರೆ, ಅವ್ರಿಗೂ ಫಿನಿಶಿಂಗ್ ಮಾಡಿಕೊಡ್ತಾಯಿಲ್ಲ. ಅಂದರೆ ಸ್ವಲ್ಪ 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 ಕೆಲಸ ಇರುತ್ತೆ, ಒಂದು 4-5 ತಿಂಗಳಾದರೂ 6 ತಿಂಗಳಾದರೂ ಸಹ ನಮಗೆ ಕೊಡ್ತಾರೆ. ಇದೆಲ್ಲ ಸಮಸ್ಯೆ ಇದೆ ಅಂತಲೂ ಸಹ ಇಲ್ಲಿ ಫಲಾನುಭವಿಗಳು ತಿಳಿಸಿದ್ದಾರೆ. ಸರ್ಕಾರ, ವಸತಿ ಸಚಿವ ಜಮೀರ್ ಅಹಮದ್ ಸರು ಈ ಆದಷ್ಟು ಈ ಕಡೆ ಒಂದು ಸ್ವಲ್ಪ ನೋಡಬೇಕು. ರಾಜೀವ್ ಗಾಂಧಿ ವಸತಿ ನಿಗಮ ಈಗ ಎಲ್ಲ ಕಡೆ ಹಬ್ತಾ ಇದೆ ಈ ಪ್ರಚಾರ. ಇದ್ರ ಕಡೆ ಗಮನ ಹರಿಸ್ಬೇಕು ಮುಖ್ಯಮಂತ್ರಿ ಒಂದು ಸಿದ್ದರಾಮಯ್ಯ ಸಾರು ಅಷ್ಟೇ. ನೋಡಿ, ಇಲ್ಲಿ ಫಲಾನುಭವಿಗಳು 40,000 ಜನ ಎಲ್ಲ ಇಲ್ಲೇ ಸಮಸ್ಯೆ ಬಗೆಹರಿಸಿ ಅಂತಲೇ ಇಲ್ಲಿ ಫಲಾನುಭವಿಗಳು ಕೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಇಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಈ ಕಡೆ ಗಮನ ಹರಿಸ್ಬೇಕು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಮತ್ತು ವಸತಿ ಸಚಿವ ಜಮೀರ್ ಅಹಮದ್ ಅವರೇ, ದಯವಿಟ್ಟು ಈ ಕಡೆ ಗಮನ ಹರಿಸಿ. ಏನೋ ಇಲ್ಲೂ ಬಡವರೇ ಇರೋದು, ತೀರಾ ಶ್ರೀಮಂತರು ಏನಿಲ್ಲ. ಹಾಗಾಗಿ ಈ ಕಡೆಯೂ 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಸುಮಾರು 40,000, 65,000 ಅರ್ಜಿದಾರರು ಇದ್ದಾರೆ. ಮತ್ತು ಇನ್ನೂ ಒಂದು 20-30 ಸಾವಿರ ಅಷ್ಟು ಗಟ್ಟಲೆ ಫ್ಲಾಟ್ ಬುಕ್ ಮಾಡ್ಕೊಂಡಿರ್ತಾರೆ. ಅಂಥವ್ರ ಸಮಸ್ಯೆ ಬಗೆಹರಿಸಿ ನಿರಾಶ್ರಿತರಿಗೂ ಕೊಡಿ. ಅವ್ರಿಗೇನು ನೀವು ಕೊಡ್ತೀರೋ ಅದೇ ಥರನೇ ನಮಗೂ ಬೆನಿಫಿಟ್ ಕೊಡಿ. ಈಗ 2.5 ಲಕ್ಷ, 1,70,000 ನೀವು ತಿಳಿಸ್ತಾ ಇದ್ದೀರ, ಅದೇ ರೀತಿ ನಮಗೂ ಸಹ ಕೊಡಿ. ಮತ್ತು BBMP ಕಡೆಯಿಂದ 5 ಲಕ್ಷ ಸಹಾಯಧನ ಏನು ಕೊಡ್ತಾ ಇದ್ದೀರ, ಅದನ್ನು ಸಹ ನಮ್ಮ ಇದು ಕೊಡಿ. ಎಲ್ಲ ಸ್ಕೀಮು ಒಂದೇ ರೀತಿ ಮಾಡಿ ಅಂತಲೇ ಇಲ್ಲಿ ಫಲಾನುಭವಿಗಳು ಕೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ನಮಸ್ಕಾರ.